ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೆನಪು ಮಾಡ್ಕೊಳ್ರಿ, ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು RahulGandhi ಇನ್ನಿಲ್ಲದ ಹಾಗೆ ವಿಜೃಂಭಿಸಿದಂಥ ದಿನ ಇದು. ಏನು ಗೆದ್ದು ಬಿಟ್ಟಿದ್ದೀವಿ ನಾವು, NarendraModiನ ಸೋಲಿಸಿಬಿಟ್ಟಿದ್ದೀವಿ ಅಂತ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡಿದಂಥ ದಿನ. ಹಾಗೆ ನೋಡಿದರೆ NarendraModi ಅವರು ಸೋತಿರಲಿಲ್ಲ, ಪ್ರಧಾನಿಯಾಗುವಂಥ ಎಲ್ಲ ಅರ್ಹತೆಗಳನ್ನು ಹೊಂದಿದ್ರು, ಅಷ್ಟು ಸಂಖ್ಯಾಬಲವನ್ನು ಹೊಂದಿದ್ರು. ಆದರೆ ಅವತ್ತು ಮಧ್ಯಾಹ್ನ ನಡೆದಂಥ ವಿದ್ಯಮಾನವನ್ನು ನಿಮ್ಗೆ ಹೇಳ್ತೇನೆ ಈಗ. ಅವತ್ತು ಮಧ್ಯಾಹ್ನ ಮಲ್ಲಿಕಾರ್ಜುನ ಮುತ್ಯ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ, ನಾವು ಈ ಕ್ಷಣಕ್ಕೆ ಸರ್ಕಾರ ರಚನೆ ಮಾಡುವ ಹವಣಿಕೆಯಲ್ಲಿ ಧಾವಂತದಲ್ಲಿ ಇಲ್ಲ, ಕಾದು ನೋಡ್ತೀವಿ ಅಂತ. ಅಂದರೆ ಇವರು ಸರ್ಕಾರ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ, ತಕ್ಷಣದಲ್ಲಿ ಮಾಡೋದಿಲ್ಲ. ಯಾಕೆ ಹಂಗೆ ಹೇಳಿದರು ಯಾಕೆ ಹಂಗೆ ಹೇಳಿದರು ಅಂದರೆ, ಯಾವ ನಿತೀಶ್ ಕುಮಾರ್ ಇವರನ್ನು ಬಿಟ್ಟು ಹೋಗಿದ್ರೋ ಅವರು ವಾಪಸ್ ಬರ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಅವತ್ತು ಕಾಂಗ್ರೆಸ್ಸು ಮತ್ತು ವಿಪಕ್ಷದವರು ಕಾಯ್ಕೊಂಡು ಕೂತಿದ್ರು. ಅವರಿಗೆ ಒಂದೇ ಒಂದು ಆ ರೀತಿಯದಾದಂಥ ಲಕ್ಷಣ ಗೋಚರಿಸ್ತಾ ಇದ್ದದ್ದು, ಒಂದು ಆಶಾವಾದ ಇದ್ದದ್ದು ಕೇವಲ ಮತ್ತು ಕೇವಲ ನಿತೀಶ್ ಕುಮಾರ್ ಹಾಗೂ ಇನ್ನೊಬ್ಬರು ಚಂದ್ರಬಾಬು ನಾಯ್ಡು. ಇವರಿಬ್ಬರಿಗೆ ಯಾವುದಾದ್ರೂ ಸ್ಥಾನವನ್ನು ಕೊಟ್ಟುಬಿಟ್ರೆ ಒಪ್ಕೊಂಡ್ಬಿಡ್ತಾರೆ, ನಮಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಹೇಗೆ ನಾವು ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಅಧಿಕಾರಕ್ಕೆ ಬಂದ್ವಿ, ಅದೇ ರೀತಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹವಣಿಕೆಯಲ್ಲಿದ್ದರು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಚಂದ್ರಬಾಬು ನಾಯ್ಡು ಹೊರಗಡೆ ಹೋಗಿ ಮುಂದೆ ತೊಂಬತ್ತೊಂಬತ್ತರಲ್ಲಿ ಏನಾಯಿತು ಅಂತ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಈಗ ಚಂದ್ರಬಾಬು ನಾಯ್ಡು ಅಂಥದ್ದೊಂದು ಚಾನ್ಸ್ ತಗೊಳ್ಳಿಕ್ಕೆ ಸಿದ್ಧರಿರಲಿಲ್ಲ. ಇನ್ನು ನಿತೀಶ್ ಕುಮಾರ್, ನಿತೀಶ್ ಕುಮಾರ್ಗೆ ಕೇವಲ ಮತ್ತು ಕೇವಲ ಕನ್ವೀನರ್ ಮಾಡಲಿಕ್ಕೆ ಸಿದ್ಧರಿರಲಾರದ ಜನ ಈಗ ತಮ್ಮ ಅವಕಾಶವಾದಕ್ಕಾಗಿ ನನ್ನ ಪ್ರಧಾನಮಂತ್ರಿ ಮಾಡ್ತೀನಿ ಅಂತ ನಾಟಕ ಮಾಡ್ತಾ ಇದ್ದಾರೆ. ನಾಳೆ ಯಾವಾಗ ಬೇಕಾದರೂ ನನ್ನನ್ನು ಕೆಡವಬಹುದು ಇವರು, ಇವ್ರ ಜೊತೆ ನಾವು ವ್ಯವಹಾರ ಮಾಡಬಾರ್ದು ಅಂತ ಅವರು ದೂರ ಉಳಿದ್ರು. ಹೀಗಾಗಿ ಮಲ್ಲಿಕಾರ್ಜುನ ಮುತ್ಯ ಅವರ ಕನಸು ನುಚ್ಚು ನೂರಾಗಿ ಹೋಯಿತು. ಇವತ್ತು ನಾ ಚರ್ಚೆ ಮಾಡ್ತಾ ಇರೋದು ವಿಚಾರ ಅದಲ್ಲ. ವಿಚಾರ ಏನು? ಒಂದು ಮಾತನ್ನು ಹೇಳಿದ್ರು RahulGandhi, ಏನಂದ್ರೆ, emotionally we have destructed Narendra Modi ಅಂತ. ಭಾವನಾತ್ಮಕವಾಗಿ ಅವರನ್ನು ಧ್ವಂಸಗೊಳಿಸಿದ್ದೇವೆ NarendraModi ಅವ್ರನ್ನಂತ ಪದೇ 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 RahulGandhi ಅವರು ಯಾವಾಗಲೂ ಹೇಳ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಮೊದಲೇ ಸಂಸತ್ ಅಧಿವೇಶನದಲ್ಲಿ ನಡ್ಕೊಂಡ್ರು ಕೂಡ ಅವರು ಯಾವ ಮಟ್ಟಿಗೆ ನಡ್ಕೊಂಡ್ರು ಅಂದರೆ, ವ್ಯಕ್ತಿಗತವಾದಂಥ ಚಾರಿತ್ರ್ಯಹರಣ ಮಾಡುವುದರಲ್ಲಿ ಹಿಂದೇಟು ಹಾಕಲಿಲ್ಲ ಅವರು. He is not a biological prime minister ಅನ್ನುವಂಥ ಮಾತನ್ನು ಹೇಳಿದರು. ಅವರೇ ಹೇಳಿದ್ದಾರೆ ಅಂತ ಹೇಳಿದರು. ಅವರು ಯಾವುದೋ ಸಂದರ್ಭದಲ್ಲಿ ಅಲೌಕಿಕವಾಗಿ NarendraModi ಅವರು, ದೇವರು ನನ್ನನ್ನು ಈ ಭೂಲೋಕಕ್ಕೆ ಕೆಲಸ ಮಾಡುವಂತ ಕಳಿಸಿದ್ದಾನೆ, ನಾನು ಸಾಮಾನ್ಯ ಜೀವನ ಮಾಡಲಿಕ್ಕೆ ಹುಟ್ಟಿದವನು ಅಲ್ಲ ಅಂತ ನನಗನ್ಸತ್ತೆ, ದೇವರೇ ಸೃಷ್ಟಿಸಿ ನನ್ನನ್ನು ಇಲ್ಲಿ ಸೇವೆ ಕಳಿಸಿದ್ದಾನೆ ಅಂತ ನನಗೆ ಅನ್ಸತ್ತೆ ಅಂತ ಅಲೌಕಿಕವಾಗಿ ಭಾರವ ಭಾವಪರವಶರಾಗಿ NarendraModi ಅವರು ಹೇಳಿದ ನಿಜ. ಆದರೆ ಇದು ಅಲೌಕಿಕತೆಯ ಅರಿವೇ ಇರಲಾರ್ದಂಥ ರಾಹುಲ್ ಗಾಂಧಿಗೆ ಬಯಾಲಜಿಕಲ್, ನಾನ್ ಬಯಾಲಜಿಕಲ್ ಅನ್ನುವಂಥ ಶಬ್ದಗಳು ಮಾತ್ರ ಗೊತ್ತಿರ್ತವೆ. ಅದನ್ನು ಹೇಳಿಕೊಟ್ಟವರು ಕರಟಕ ದಮನಕ ಜಯರಾಮ್ ರಮೇಶು ಮತ್ತು ಕೆ ಸಿ ವೇಣುಗೋಪಾಲ್. ಇರಲಿ, ಹಾಗೆ ಹೇಳಿ ಚಾ ನಿರಂತರವಾಗಿ ಚಾರಿತ್ರ್ಯವಧೆ ಮಾಡಿದಂಥ ರಾಹುಲ್ ಗಾಂಧಿ ಈ ರೀತಿ ಕೈ ಇಟ್ಟುಕೊಂಡು ಸಂಸತ್ತಿನಲ್ಲಿ ಒಳ್ಳೆ ರಾಜರ ಸಿಂಹಾಸನದಲ್ಲಿ ಕೂತಂತ ಕೂದು ರಾಹುಲ್ ಗಾಂಧಿ ಈ ಬಾರಿ ಯಾವ ಮಟ್ಟಿಗೆ ಬಂದಿದ್ದಾರೆ ಅಂದರೆ, ರಿಪೋರ್ಟರ್ ಪೋಸ್ ಮಾಡಿಕೊಂಡು ಪೋಷಾಕ್ ಹಾಕ್ಕೊಂಡು ಬಂದು ಎರಡು ಮುಖವಾಡ ಹಾಕಿದ ವ್ಯಕ್ತಿಗಳನ್ನ ಇಟ್ಕೊಂಡು ಮಂಗನಾಟ ಆಡಿಸ್ಬೇಕಾದಂಥ ಸ್ಥಿತಿಗೆ ಬಂದಿದ್ದಾರೆ. ಬೀದಿ ನಾಟಕ ಆಡ್ತಾ ಇದ್ದಾರೆ, ಲಾವಣಿ ಮಾಡ್ತಾ ಇದ್ದಾರೆ, ಜೋಕರ್ ಥರ ಆಡ್ತಾ ಇದ್ದಾರೆ. ಯಾಕೆ ಹಿಂಗಾದರು ಯಾಕೆ ಹಿಂಗಾದರು ಅಂದರೆ ಅವರಿಗೆ ವಿಚಾರಧಾರೆಯ ಕೊರತೆ, ಎದುರಿಸ್ಲಿಕ್ಕಾಗಲಾರ್ದಂಥ ಸಂದಿಗ್ಧತೆ. ಸಂಸತ್ತಿನ ಒಳಗಡೆ ಹೋದರೆ ಸೊರೋ ಸೊರೋಸ್ ಅಂತಾರೆ, ರಾಜ್ಯಸಭೆ ಹೋದರೆ ಸೋನಿಯಾ ಗಾಂಧಿನ ಅಡರ್ಕೋತಾರೆ, ಸ ಲೋಕಸಭೆಗೆ ಬಂದರೆ ರಾಹುಲ್ ಗಾಂಧಿನ ಅಡರ್ಕೋತಾರೆ, ಉತ್ತರ ಹೇಳಲಿಕ್ಕಾಗೋದಿಲ್ಲ. ಜೊತೆಗೆ ಯಾವ ಬಿಲ್ಲನ್ನು ಅವರು ಮಂಡನೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಅಧ್ಯಯನ ಮಾಡಿರೋದಿಲ್ಲ. ವಿಪಕ್ಷ ನಾಯಕನ ಸ್ಥಾನದಲ್ಲಿ ಹೇಗೆ ನಡ್ಕೋಬೇಕು ಅನ್ನುವುದರ ಕಿಂಚಿತ್ತೂ ಅರಿವಿಲ್ಲ. ಒಳಗಡೆ ಹೋದರೆ ತಬ್ಬಿಬ್ಬಾಗಿ ಬಿಡಬೇಕಾಗತ್ತೆ, ಏನೂ ಅರ್ಥ ಆಗೋದಿಲ್ಲ. ಅದ್ರ ಬದಲು ಹೊರಗಡೆ ನಾಟಕ ಮಾಡಿದರೆ ಒಂದಷ್ಟು ಮೈಲೇಜ್ ಸಿಗುತ್ತೆ, ಒಂದಿಷ್ಟು ರೀಲ್ಗಳಾಗ್ತವೆ, ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮೈಲೇಜ್ ಸಿಗತ್ತೆ. ಇವ್ರದ್ದೇನೋ ಸರಿ, ವಿಪಕ್ಷ ನಾಯಕ ಇದೇ ರೀತಿ ಇರಬೇಕು ಅಂತ ಒಂದು ಹೊಸ ಇದನ್ನು ಆಯಾಮವನ್ನು ಇವರು ತೋರಿಸ್ಕೊಟ್ಟಿದ್ದಾರೆ, ಹೊಸ ಮಜಲನ್ನು ತೋರಿಸ್ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ವಿಜಯ ಮಲ್ಯ ಹೆಂಗೆ ಮಾಡಿದರು? ಕಾರ್ಪೊರೇಟ್ ಜಗತ್ತಿನಲ್ಲಿ ಭಾಳ ಗಂಭೀರವಾಗಿ ಸಭೆಯನ್ನು ನಡೆಸುವ ಕಾಲದಲ್ಲಿ ಸೂಟ್ ಹಾಕ್ಕೊಂಡು ನೀಟಾಗಿ ಬಂದು ಮೀಟಿಂಗ್ಗಳನ್ನೆಲ್ಲ ತಗೋತಾ ಇರುವಂಥ ಸಂದರ್ಭದಲ್ಲಿ ವಿಜಯ್ ಮಲ್ಯ ಕಿವಿಗೆ ರಿಂಗ್ ಹಾಕ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು, ಚಡ್ಡಿ ಹಾಕ್ಕೊಂಡು ಸಭೆಗೆ ಹಾಜರಾಗ್ಲಿಕ್ಕೆ ಶುರು ಮಾಡಿದರು. ಇನ್ಫಾರ್ಮಲ್ ಡ್ರೆಸ್ಸಲ್ಲಿ ಬರ್ಲಿಕ್ಕೆ ಶುರು ಮಾಡಿದರು. ಎಲ್ಲ ಹೌಹಾರಿ ಬಿಟ್ಟರು, ಅವಾಕ್ಕಾಗಿಬಿಟ್ರು. ಒಂದು ಪೋಷಾಕು, ಒಂದು ಗಂಭಿ ಗಾಂಭೀರ್ಯ, ಒಂದು ಘನತೆ ಎಲ್ಲ ಇರಬೇಕು. ಒಬ್ಬ ಸಿ ಒ ಆದಂಥ ಒಬ್ಬ ಕಂಪ್ನಿಯ ವೈಸ್ ಪ್ರೆಸಿಡೆಂಟ್ಗೆ, ಒಬ್ಬ ಮಾಲೀಕನಿಗೆ, ಮಲ್ಟಿನ್ಯಾಷನಲ್ ಕಂಪ್ನಿ ಓನರ್ ಆದವನಿಗೆ ಇರಬೇಕು ಅಂತ ಎಲ್ಲರೂ ಏನು ಅಂದ್ಕೊಂಡಿದ್ರು ಅದನ್ನು ಬ್ರೇಕ್ ಮಾಡಿ ಆತ half pant T shirt ಹಾಕೊಂಡು ಬರ್ಲಿಕ್ಕೆ ಶುರು ಮಾಡಿ. ಇವತ್ತು ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ನಿಮ್ಗೆ ಗೊತ್ತು. ಅವರು ಸ್ವತಃ ಲಂಡನ್ನಲ್ಲಿ ಯಾವುದಾದ್ರೂ ಒಂದು ಸಭೆ ಹತ್ರ ಹೋದರೆ go back go back Vijay Mallya ಅಂತ ಎಲ್ಲ ಹಾಯ್ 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 ಅಂತಾರೆ. ಆ ಸ್ಥಿತಿಗೆ ಅವ್ರು ಹೋಗಿದ್ದಾರೆ. ಅವ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಅಂದರೆ ಯಾವ ಸ್ಥಾನಕ್ಕೆ ಹೇಗೆ ಒಬ್ಬ ವ್ಯಕ್ತಿ ನಡ್ಕೋಬೇಕು ಅನ್ನೋದಕ್ಕೆ ಸುಮ್ಮನೆ ಉದಾಹರಣೆಗೆ ಹೇಳಿದೆ. ರಾಹುಲ್ ಗಾಂಧಿಗೆ ಈಗ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲದೆ ವಿಪಕ್ಷ ನಾಯಕನ ಸ್ಥಾನವನ್ನು ನಗೆಪಾಟಲಿಗೆ ಈಡು ಮಾಡಿದ್ದಾರೆ. ಹಾಗಾದರೆ ಇದರಿಂದ ನಷ್ಟ ಆಗೋದು ಯಾರಿಗೆ? ನಷ್ಟ ಆಗೋದು ಭಾರತೀಯ ಜನತಾ ಪಾರ್ಟಿಗೂ ಇಲ್ಲ, ಎನ್ ಡಿ ಎ ಸರ್ಕಾರಕ್ಕೂ ಇಲ್ಲ. ಎನ್ ಡಿ ಎ ಸರ್ಕಾರ ಈ ರೀತಿ ಕೋಲಾಹಲ ಆದ ಸಂದರ್ಭದಲ್ಲಿ ಕೊನೆ ಒಂದು ದಿವಸ ಇರುವಾಗ ಯಾವುದೇ ವಿಚಾರ, ಯಾವುದೇ ಇದರ ಕುರಿತಾಗಿ ಚರ್ಚೆಯನ್ನು ಮಾಡಲಾರ್ದೆ ತನ್ನ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡ್ಕೊಂಡ್ಬಿಡುತ್ತೆ.
ಸಂಖ್ಯಾಬಲ ಇದೆ, ರಾಜ್ಯಸಭೆಯಲ್ಲೂ ಇದೆ, ಲೋಕಸಭೆಯಲ್ಲೂ ಇದೆ. ಯಾವ್ಯಾವ ವಿಧೇಯಕ ಮಂಡನೆಯಾಗಿ ಚರ್ಚೆ ಆಗಬೇಕೋ ಚರ್ಚೆ ಆಗೋದಿಲ್ಲ, ಕೋಲಾಹಲ ಆಗತ್ತೆ. ಕೊನೆಗೆ ಒಂದೊಂದೇ ವಿಷಯವನ್ನು ಮಂಡನೆ ಮಾಡ್ತಾರೆ, ಧ್ವನಿಮತದ ಮೂಲಕ ಅಂಗೀಕಾರ ಮಾಡ್ತಾರೆ, ಸಭಾಧ್ಯಕ್ಷರು ಪಾಸ್ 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 ಅಂತಾರೆ, ಪಾಸ್ ಆಗಿಬಿಡ್ತದೆ. ಆದರೆ ಇಪ್ಪತ್ತು ದಿವಸಗಳ ಒಂದು ತಿಂಗಳ ಕಾಲಾವಧಿಯಲ್ಲಿ ಸಕಾರಾತ್ಮಕವಾಗಿ ನಡೆಯಬಹುದಾದಂಥ, ಅತ್ಯಂತ ಪ್ರಾಡಕ್ಟಿವ್ ಆಗಬಹುದಾದಂಥ ಸಂಸತ್ತು ಸಂಪೂರ್ಣವಾಗಿ ಹಾಳುಗೆಟ್ಟು. ಹಾಗಾದರೆ ಲಾಸ್ ಯಾರಿಗೆ? ಲಾಸು ವಿಪಕ್ಷದವ್ರಿಗೆ. ಯಾವ ವಿಷಯದ ಕುರಿತು ಸರ್ಕಾರವನ್ನು ಘೇರಾವ್ ಮಾಡಬೇಕೋ, ಯಾವ ಕ್ಷೇತ್ರಗಳ ಕೆಲಸಗಳನ್ನು ಮಾಡ್ಕೋಬೇಕೋ, ಯಾವ ಕ್ಷೇತ್ರದಲ್ಲಿ ಕುಂದುಕೊರತೆಯನ್ನು ಸಂಸತ್ತಿನಲ್ಲಿ ಮಂಡನೆ ಮಾಡಿ ಅದಕ್ಕೊಂದು ಪರಿಹಾರ ಪಡಿಬೇಕೋ, ಅದ್ಯಾವುದೂ ಸಾಧ್ಯವೇ ಆಗೋದಿಲ್ಲ. ಇದು ಈಗ ಇಕ್ಕಟ್ಟಿಗೆ ಸಿಲುಕಿ ಹಾಕಿದಂಗೆ ಆಗಿದೆ ಎಲ್ಲ ವಿಪಕ್ಷದವರಿಗೆ. ನಿನ್ನೆ ಈ ಕಡೆ ಇವರು ಈ ರೀತಿಯಾದಂಥ ಮಂಗನಾಟ ಆಡಿಸ್ತಾ ಇದ್ರು RahulGandhi. ಆ ಕಡೆ ಟಿ ಎಂ ಸಿ ಪಕ್ಷದಿಂದ ಸ್ಪಷ್ಟವಾಗಿ ಅಲ್ಲಿ ಅವರ ವಾಕ್ ವಕ್ತಾರ ಹೇಳ್ತಾ ಇದ್ದಾನೆ, ನಮ್ಗೆ ಈ ರೀತಿಯಾದಂಥ ರಾಜಕೀಯ ಇಷ್ಟ ಇಲ್ಲ, ನಮಗೆ ಒಬ್ಬ ನಮ್ಮ ಮಮತಾ ಬೇಗಂ ಅವ್ರನ್ನ ನಮ್ಮ ವಿಪಕ್ಷ ನಾಯಕಿಯನ್ನಾಗಿ ಮಾಡಬೇಕು, ಮಾಡುವ ಮೂಲಕ ನಾವು ಸಂಸತ್ ಕಲಾಪದಲ್ಲಿ ಪಾಲ್ಗೊಳ್ಳಬೇಕು, ಈ ರೀತಿಯಾಗಿ ರಾಜಕಾರಣ ಮಾಡಿ ನಮಗೆ ಅಭ್ಯಾಸ ಇಲ್ಲ. ಟಿ ಎಂ ಸಿ ಅವರು ಈ ರೀತಿ ಹೇಳಿದ್ರ, ಅಖಿಲೇಶ್ ಯಾದವ್ ಹೇಗಾದರೂ ಮಾಡಿ ಈತನನ್ನು ಉತ್ತರ ಪ್ರದೇಶದಿಂದ ಓಡಿಸಬೇಕು ಅಂತ ಮಾನಸಿಕವಾಗಿ ಸನ್ನದ್ಧರಾಗಿಬಿಟ್ಟಿದ್ದಾರೆ. ಮಜಾ ನೋಡಿ, ಈಗ ಅತಿ ಹೆಚ್ಚು ಸ್ಥಾನ ಇರೋದು ತೊಂಬತ್ತೊಂಬತ್ತು ಸ್ಥಾನ RahulGandhiಗೆ, ಎರಡನೇ ಅತಿ ಹೆಚ್ಚು ಸ್ಥಾನ ಇರೋದು ಅಖಿಲೇಶ್ ಯಾದವ್ಗೆ. ಅಖಿಲೇಶ್ ಯಾದವ್ನ ಯಾರೂ ಈ ಇಂಡಿಯಾ ಅಲಯನ್ಸ್ನ ಮುಖ್ಯಸ್ಥ ಅಂತ ಯಾರು ಕನ್ಸಿಡರೇ ಮಾಡ್ತಾ ಇಲ್ಲ. ಈತೊಬ್ಬ ಧುರೀಣ ನೇತೃತ್ವವನ್ನು ವಹಿಸಬಹುದು ಅಂತ ಒಬ್ಬರೇ ಒಬ್ಬರು ಅವರ ಹೆಸರನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ. ಮೂರನೇ ಸ್ಥಾನದಲ್ಲಿ ಮಮತಾ ಬೇಗಂ ಬರ್ತಾರೆ, ಅವ್ರದ್ದು ಇಪ್ಪತ್ತೇಳು ಸ್ಥಾನ, ಇಪ್ಪತ್ತೇಳು. ಅದ್ರ ಕೆಳಗಡೆ ಏಳು ಉದ್ಧವ್ ಠಾಕ್ರೆಗಿರೋದು, ಆರು ಶರದ್ ಪವಾರ್ಗಿರೋದು, ಹೀಗೆ ಇರೋದು ಸಂಖ್ಯಾಬಲ. ಮೂವತ್ತೇಳು ಸ್ಥಾನದ ಅಖಿಲೇಶ್ ಯಾದವ್ ಲಿಸ್ಟ್ನಲ್ಲೇ ಇಲ್ಲ. ಆದರೆ ಅಖಿಲೇಶ್ ಯಾದವ್ಗೆ RahulGandhi ಬೇಡ. ಇನ್ನು ಇಪ್ಪತ್ತೇಳು ಸ್ಥಾನ ಇರುವಂಥ ಮಮತಾ ಬೇಗಮ್ಗೆ ಅವಕಾಶ ಆಗತ್ತೆ, ಅಖಿಲೇಶ್ ಯಾದವ್ಗೆ ಅವಕಾಶ ಆಗಲ್ಲ ಅಂತ ಯಾರೂ ಆಲೋಚನೆ ಮಾಡ್ತಾ ಇಲ್ಲ. ಆದರೆ ಒಂದು ದಿಟ್ಟ ಅನ್ಕೋತಾ ಇದ್ದಾರೆ, ಏನಂದರೆ ಮಮತಾ ಬೇಗಂ ಎಲ್ಲಿದ್ದರೂ ಇದನ್ನು ಸರಿಯಾಗಿ ನಿಭಾಯಿಸಬಲ್ಲಳು. ವಿಪಕ್ಷ ಸ್ಥಾನದಲ್ಲಿ ಈಕೆ ಇದ್ದರೆ ಕಲ್ಕತ್ತಾದಲ್ಲಿ ಕೂ ಇದ್ದರೂ ಕೂಡ ದಿಲ್ಲಿಯಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ನಿಸ್ಸೀಮರಾದವರು ಇವರು, ಈಕೆಯನ್ನು ಮುಂದೆ ಬಿಡಬೇಕು ಅಂತ ಎಲ್ಲರೂ ಆಲೋಚನೆ ಮಾಡ್ತಾ ಇದ್ದಾರೆ. ಯಾರು ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಧಿಕಾರ ಹಿಡಿಬೇಕು ಅಂತ ಹೇಳ್ತಾ ಇದ್ರು ಮಲ್ಲಿಕಾರ್ಜುನ ಮುತ್ಯ, ಈಗ ಇಂಡಿಯಾ ಅಲಯನ್ಸ್ನ ಮುಖ್ಯ ಸ್ಥಾನದಿಂದ ಕೂಡ RahulGandhi ಅವರಿಗೆ ಕೊಕ್ಕು ಕೊಡುವಂಥ ಕೆಲಸ ನಡೀತಾ ಇದೆ. ಅಲ್ಲಿಗೆ ಏನಾಯಿತು? RahulGandhi ಅಥೋಭ್ರಷ್ಟ ತಥೋಭ್ರಷ್ಟ ಆಗೋದು ಸ್ಪಷ್ಟ ಆಗೋಯ್ತು. ಹಾಗಾದರೆ ಇದಕ್ಕೆ ಕಾರಣೀಭೂತರು ಯಾರು? ಕಾರಣೀಭೂತ ಸ್ವತಃ RahulGandhi.
ಇದನ್ನು ತಿದ್ದಬೇಕಾದವ್ರು ಯಾರು? ಮಲ್ಲಿಕಾರ್ಜುನ ಮುತ್ಯ, ಪಿ ಚಿದಂಬರಮ್ಮು, ಉಳಿದವ್ರು ಯಾರ್ಯಾರಿದ್ದಾರೆ ಅವ್ರು ತಿದ್ದಬೇಕಿತ್ತು ನನ್ನ. ಈತ ತಿದ್ದಿಸಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಈತ ಪಾರ್ಟಿಯನ್ನು ಸಂಪೂರ್ಣವಾಗಿ ಹಾಳುಗೆಡವಿ ಅದರದ್ದು ಅಡ್ರೆಸ್ಸೇ ಇರಲಾರ್ದಂಗೆ ಮಾಡಲಿಕ್ಕೆ ಸನ್ನದ್ಧನಾಗಿರುವಂಥ ಮನುಷ್ಯ. ನೂರ ಐವತ್ತು ವರ್ಷಗಳ ಇತಿಹಾಸ ಇರುವ ಪಕ್ಷವನ್ನು ಕೇವಲ ಮತ್ತು ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ಹಾಳುಗೆಡವಿರುವಂಥ ಯಾವುದಾದ್ರೂ ಸಾಧನೆ ಇದ್ದರೆ ಅದು ರಾಹುಲ್ ಗಾಂಧಿ ಅದು ಮಾತ್ರ. ರಾಹುಲ್ ಗಾಂಧಿ ಇಲ್ಲಿವರೆಗೂ ನೇರವಾಗಿ ಭಾರತೀಯ ಜನತಾ ಪಾರ್ಟಿ ಜೊತೆ ಹಣಾಹಣಿ ಇರುವಂಥ ಯಾವ ರಾಜ್ಯದಲ್ಲಿಯೂ ಗೆಲುವನ್ನು ಇಲ್ಲಿಯವರೆಗೂ ಕಂಡಿಲ್ಲ. ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ ಬಿಟ್ಟರೆ ಇಡೀ ದೇಶಾದ್ಯಂತ ಎಲ್ಲಿಯೂ ಕೂಡ ಇವರಿಗೆ ಯಶಸ್ಸು ಲಭ್ಯ ಆಗಿಲ್ಲ. ಹೀಗಿರುವ ಸಂದರ್ಭದಲ್ಲಿ ಈ ಕಡೆ ಅಲ್ಲಿ ವಿಪಕ್ಷ ನಾಯಕ ಅಂತ ತನ್ನನ್ನು ತಾನು ಕರ್ಕೋತಾ ಇರುವಂಥ ಸಂವಿಧಾನಾತ್ಮಕವಾದ ಹುದ್ದೆ ಎಲ್ ಒ ಪಿ, ಆ ಸ್ಥಾನ ಉಳಿಯತ್ತೆ. ಕಾಂಗ್ರೆಸ್ ಪಕ್ಷದಿಂದ ಅತಿ ಹೆಚ್ಚು ಸೀಟುಗಳಿರೋದ್ರಿಂದ ಅದು ಉಳ್ಕೊಳ್ಳುತ್ತೆ. ಇಲ್ಲಿ ಇಂಡಿಯಾ ಅಲಯನ್ಸ್ ಮುಖ್ಯಸ್ಥ ಸ್ಥಾನಕ್ಕೆ ಈಗಾಗಲೇ ಈತನಿಗೆ ಸಂಪೂರ್ಣವಾಗಿ ಈತನನ್ನು ಹೊರಗೆ ಹಾಕುವಂಥ ಪ್ರಕ್ರಿಯೆ ಶುರುವಾಗಿ ಹೋಗಿದೆ. ಮುಂದಿನ ಅಧಿವೇಶನದ ಹೊತ್ತಿಗೆ, ಬಜೆಟ್ ಅಧಿವೇಶನದ ಹೊತ್ತಿಗೆ ಭಾಳ ದೊಡ್ಡ ಮಟ್ಟದ ಬದಲಾವಣೆ ಆಗ್ತದೆ. ರಾಹುಲ್ ಗಾಂಧಿ ಈಗ ಹೇಗೆ ಬೀದಿನಲ್ಲಿರ್ತಾರೋ ಆವಾಗಲೂ ಮತ್ತೆ ಬೀದಿಗೆ ಬರುವ ಸ್ಥಿತಿ ತಡ ಏನೂ ಆಗಲಾರದು. ಅಷ್ಟರಲ್ಲಿಯೇ ಇಂಡಿಯಾ ಅಲಯನ್ಸು ನುಚ್ಚು ನೂರಾಗಿ ಆ ಕಡೆ ಮಮತಾ ಬೇಗಮು ಬೇಡ, ಈ ಕಡೆ ಅಖಿಲೇಶ್ ಯಾದವ್ ಬೇಡ, ಈ ಕಡೆ ರಾಹುಲ್ ಗಾಂಧಿನೂ ಬೇಡ ಅಂತ ಯಾವ NarendraModi ಹೇಳ್ತಾ ಇದ್ರಲ್ಲ, ವಿಪಕ್ಷ ವಿಪಕ್ಷವೇ ಇರಲಾರ್ದಂಥ ಸಂಸತ್ತು ಅಂತ, ಆ ಸ್ಥಿತಿ ಬರುವ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದ್ದಾವೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.